ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಕೃಷ್ಣಾ ತೀರ ಹೋರಾಟ ಸಮಿತಿ ಮತ್ತು ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರ ಪ್ರಮುಖರು ಸಭೆ ಸೇರಿದ್ದರು. ಜಮಖಂಡಿಯ ರಮಾ ನಿವಾಸದಲ್ಲಿ ನಡೆದ ಈ ಪೂರ್ವಭಾವಿ ಸಭೆಯಲ್ಲಿ ಕಬ್ಬಿನ ಬೆಳೆಗೆ ನ್ಯಾಯಯುತ ಬೆಲೆ ನಿಗದಿಪಡಿಸಿ ಸಕ್ಕರೆ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕೆಂದು ಆಗ್ರಹಿಸಲಾಯಿತು. ಸಭೆಯಲ್ಲಿ ದಿನಾಂಕ ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ರಂದು ಜಮಖಂಡಿಯ ದೇಸಾಯಿ ಸರ್ಕಲ್ನಿಂದ ತಹಶೀಲ್ದಾರರ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ತೀರ್ಮಾನಿಸಲಾಗಿದೆ. ರೈತನೇ ದೇಶದ ಬೆನ್ನೆಲುಬು ಎಂಬುದು ಕೇವಲ ಭಾಷಣಕ್ಕೆ ಸೀಮಿತವಾಗಿದೆ. ರೈತರ ನೆರವಿಗೆ ಯಾರೂ ಬರುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ರೈತ ಮುಖಂಡರು ಈ ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪಾಲ್ಗೊಳ್ಳಬೇಕೆಂದು ಕರೆ ನೀಡಿದ್ದಾರೆ. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಪ್ರತಿಭಟನೆಗೆ ಸಮಗ್ರ ಎಲ್ಲ ರೈತ ರೈತರು ಬರ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ.
ಭಲೋ ಭಾರತ್ ಮಾತಾ ಕಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಕುಲಕ್ಕೆ, ಭಲೋ ಭಾರತ್ ಮಾತಾ ಕಿ. ಜಮಖಂಡಿ ತಾಲೂಕಿನ ಸಮಸ್ತ ರಾಜ್ಯ ರೈತ ಸಂಘ ಹಾಗೂ ಜಮಖಂಡಿ ತಾಲೂಕಿನ ಕೃಷ್ಣಾ ತೀರ ರೈತ ಹೋರಾಟ ಸಮಿತಿಯ ಎಲ್ಲ ರೈತ ಬಂಧುಗಳ ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರು ಪ್ರತಿ ವರ್ಷ ನಾವು ಬೆಳೆಗೆ ಬೆಳೆದ ಬೆಳೆಗೆ ಬೆಲೆಯನ್ನು ಪಡಿಬೇಕಾದ್ರೆ ಬೀದಿಗಿಳಿಯುವಂಥ ಸ್ಥಿತಿಯನ್ನ ನಿರ್ಮಾಣ ಮಾಡಿದಂಥವರು ಇವತ್ತಿನ ರಾಜಕಾರಣಿಗಳು. ಕಾರಣ, ರೈತರಿಗೆ ಸಾಮಾನ್ಯ ಜನರಿಗೆ ನ್ಯಾಯ ನೀಡಬೇಕಾದಂಥ ಜನಪ್ರತಿನಿಧಿಗಳು ಇವತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿರುವುದು ಪರಿಣಾಮ ರೈತ ಪ್ರತಿ ವರ್ಷ ಬೀದಿಗಿಳಿಯುವಂಥ ಸ್ಥಿತಿ ಬಂದೊದಗಿದೆ. ಹೀಗಾಗಿ ನಾವು ಈ ಬಾರಿ ಜಮಖಂಡಿ ತಾಲೂಕಿನಿಂದ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು, ಸರ್ಕಾರಕ್ಕೆ ಗಮನ ತರಬೇಕು. ನಮ್ಮ ಮನವಿಯನ್ನು ಆಲಿಸದೆ ಹೋದರೆ ಜಮಖಂಡಿಯ ಮುಂದಿನ ದಿನಮಾನದಲ್ಲಿ ಜಮಖಂಡಿಯನ್ನು ಬಂದ್ ಮಾಡಿ ಆದರೂ ಕೂಡ ನಾವು ನಮ್ಮ ನ್ಯಾಯಯುತವಾದ ಬೆಲೆಯನ್ನು ಪಡಿಬೇಕು ಅನ್ನುವಂಥ ತೀರ್ಮಾನ ಮಾಡಿಕೊಂಡು ಇವತ್ತು ಜಮಖಂಡಿ ತಾಲೂಕಿನ ಎಲ್ಲ ರೈತ ಮುಖಂಡರು ತೀರ್ಮಾನ ತೆಗೆದುಕೊಂಡಿದ್ದೀವಿ. ನಾಳಿನ ದಿವಸ ಬುಧವಾರ ಬುಧವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ದೇಸಾಯಿ ಸರ್ಕಲ್ದಿಂದ ತಹಸೀಲ್ದಾರ್ ಆಫೀಸ್ನವರಿಗೆ ಬೃಹತ್ ಪ್ರತಿಭಟನೆ ಮುಖಾಂತರ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಪತ್ರ ನೀಡುವುದು. ಅವತ್ತನೇ ಅವರಿಂದ ಅವರು ಅವರು ತೆಗೆದುಕೊಳ್ಳುವ ತೀರ್ಮಾನದ ಮೇಲೆ ಮುಂದಿನ ಹೋರಾಟ ರೂಪುರೇಷೆಗಳನ್ನ ನಾವು ಜೋಡಿಸಬೇಕು ಅನ್ನುವಂತ ಒಂದು ನಿರ್ಧಾರವನ್ನ ಇಲ್ಲಿರುವಂತ ಎಲ್ಲ ರೈತ ಮುಖಂಡರ ನೇತೃತ್ವದಲ್ಲಿ ತೆಗೆದುಕೊಂಡಿದ್ದೀವಿ. ಹೀಗಾಗಿ ಜಮಖಂಡಿ ತಾಲೂಕಿನ ಎಲ್ಲ ರೈತ ಬಾಂಧವರು ಬುಧವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ದೇಸಾಯಿ ಸರ್ಕಲ್ಗೆ ಆಗಮಿಸಬೇಕು. ಈ ಒಂದು ಹೋರಾಟದ ಮುಖಾಂತರ ನಮ್ಮ ನ್ಯಾಯಯುತವಾದ ಬೆಲೆಯನ್ನ ನಾವು ನೀವು ಸೇರಿ ಪಡೆದು ನಾವು ಸಾಲ ಮುಕ್ತರಾಗಿ ಸ್ವಾಭಿಮಾನ ಬದುಕನ್ನ ಕಟ್ಟಿಕೊಳ್ಳುವಂತಹ ಸಂಕಲ್ಪವನ್ನು ನಾವು ನೀವು ಸೇರಿ ಮಾಡೋಣ ಅಂತ ಎರಡು ಮಾತು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ದಿನಾಂಕ.
ನಮಸ್ಕಾರ, ನಾನು ಸಿದ್ದನಗೌಡ ಶಿವಲಿಂಗಪ್ಪ ಪಾಟೀಲ್ ಅಂತೇಳಿ, ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ರಾಷ್ಟ್ರೀಯ ಸೇನಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ. ಈಗ ನಾವೀಗ ಇವತ್ತಿನ ಇವತ್ತ್ಯಾಕೆ ಲೈವ್ ಬರಾಕ್ತಿದ್ವಿ ಅಂದ್ರೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ಕಬ್ಬು ಬೆಳೆಗಾರರ ಸಂಘದವರು ಜಂಟಿಯಾಗಿ ಕಬ್ಬಿನ ಬೆಲೆ ಸಂಬಂಧ ರೈತರಿಗೆ ಅನುಕೂಲ ಆಗಲು ಅನ್ನೋ ದೃಷ್ಟಿಯಿಂದ ಕಬ್ಬಿನ ಬೆಲೆ ನಿಗದಿಪಡಿಸುವ ನಿಗದಿಪಡಿಸುವ ಸಲುವಾಗಿ ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ದಿನ ಬೆಳಗ್ಗೆ ಹತ್ತು ಗಂಟೆಗೆ ಜಮಖಂಡಿಯಲ್ಲಿ ಏನು ಸ್ಟ್ರೈಕ್ ಕರೆದಾರಲ್ಲ, ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತಿ. ಪ್ರತಿ ವರ್ಷ ಕಬ್ಬು ಕಬ್ಬು ನುರಿಯುವ ಸಮಯಕ್ಕಿಂತ ಮುಂಚೆನೇ ರೈತ ಫ್ಯಾಕ್ಟ್ರಿ ಅವರು ಕಬ್ಬಿನ ಬೆಲೆ ನಿಗದಿ ಮಾಡಿ ಅದನ್ನು ಘೋಷಣೆ ಮಾಡಿ ಕಬ್ಬು ಚಾಲೂ ಮಾಡ್ರಂದ್ರೆ ರೈತರಿಗೆ ಅನುಕೂಲ ಆಕೈತಿ, ಅವ್ರಿಗೆ ಅನುಕೂಲ ಆಕೈತಿ ಅಂತ ಈ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನೊಂದು ಹೇಳ್ಬೇಕಂದ್ರೆ, ಈ ಹಿಂದೆ ನೀಡಬೇಕಾದದ್ದು ಕಬ್ಬಿಂದೇನು ಹಿಂದಿನ ಹಿಂದಿನ ವರ್ಷದಾಗ ಅಂದರೆ ಎರಡು ಮೂರು ವರ್ಷದಿಂದ ಎಷ್ಟೋ ಒಂದು ಸ್ವಲ್ಪ ಒಂದು ನೂರು ಎಪ್ಪತ್ತೈದು ರೂಪಾಯಿಯನ್ನು ಪ್ರತಿ ಟನ್ನಿಗೆ ಕೊಡಬೇಕಾದದ್ನೈತಲ್ಲ, ಅದನ್ನು ನೀಡಬೇಕಂತ ಈ ಈ ಅದರ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ. ರೈತರಿಗೆ ಸಿಗಬೇ ರೈತನೇ ರಾಷ್ಟ್ರದ ಬೆನ್ನೆಲುಬು ಅಂತೇಳಿ ನಮ್ಮ ಎಲ್ಲ ರಾಜಕಾರಣಿಗಳು ಹೇಳ್ತಾರೆ. ಇವರು ರೈತನ ರಾಷ್ಟ್ರದ ಬೆನ್ನೆಲುಬು ಅಂತ ಹೇಳಿ ರೈತನನ್ನು ಇವರ ಕುತ್ತಿಗೆ ಹೆಚ್ಚಿಕ್ರ ಅದರಿಂದ ಏನು ಸಾಧಿಸಿದಂಗೆ ಆಕತಿ? ರೈತರಿಗೆ ನೀಡಬೇಕಾದದ್ದು ಸವಲತ್ತುಗಳನ್ನ ಸರ್ಕಾರ ನೀರಾಗಿರ್ಬೋದು, ರಸ್ತೆ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಕರೆಕ್ಟಾದ ನಿಗದಿತ ಸಮಯದಲ್ಲಿ ನೀಡ್ರಂದ್ರೆ ರೈತ ಸ್ವಾವಲಂಬಿ ಆಗಕ್ಕೆ ಸ್ವಾವಲಂಬಿ ಆಗ್ತಾನಂತೇಳಿ ನಾನು ಈ ಮುಖಾಂತರ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಇನ್ನೊಂದು ಹೇಳ್ಬೇಕಾದ್ರೆ, ರೈತ ಸಾಲ ಮಾಡಬೇಕಾದ್ರೆ ಕಾರಣನ ಈ ಸರ್ಕಾರದವರು ಮತ್ತು ದಲ್ಲಾಳಿಗಳು ಮತ್ತು ಕಾರ್ಖಾನೆಯವರು, ಇವರ ಮೂರ ಜನ ರೈತರ ಸಾಲ ಸಾಲಗಾರ ಆಗಕ್ಕೆ ಮಾಡೋಕ್ಕೆ ಕಾರಣ. ಇವ್ರದ್ದು ಸಾಲಗಾರ ಮಾಡೋಕ್ಕೆ ಕಾರಣ ಇವರ ಮೂರು ಜನ ಇರೋದ್ರಿಂದ ದಲ್ಲಾಳಿಗಳು ದೊಡ್ಡ ದೊಡ್ಡ ರಾಜಕಾರಣಿಗಳಿದಾರು ಮತ್ತು ಇವರು ಎಲ್ಲ ಕಾರ್ಖಾನೆಯವರು ರಾಜಕೀಯ ವ್ಯಕ್ತಿಗಳು ಅದಾರ. ರಾಜಕೀಯ ವ್ಯಕ್ತಿಗಳು ಇರೋದ್ರಿಂದ ಇವ್ರನ್ನ ರೈತರನ್ನ ಹಿಂಗೆ ಇಂಚಿಂಚ್ ಇಂಚಿಂಚ್ ಅವ್ರನ್ನ ಯಾ ಕುತ್ತಿಗೆ ಹಿಚ್ಕಾಕ ಪ್ರಯತ್ನ ಮಾಡ್ರೆ ರೈತ ಹೆಂಗೆ ಮೇಲೆ ಮೇಲೆ ಹೇಳಕ್ಕೆ ಸಾಧ್ಯತೆ? ಇದರಿಂದ ಏನು ಮಾಡಬೇಕು? ರೈತರಿಗೆ ಏನು ಅನ್ಯಾಯ ಆಗ್ತೈತಿಲ್ಲ, ಅದನ್ನು ಇದೇ ರಾಜಕಾರಣಿಗಳ ಅವ್ರ ರೈತರಿಗೆ ಏನು ಬೇಕಲ್ಲ ಮೂಲಭೂತ ಸೌಕರ್ಯ ಕೊಡಬೇಕು. ಇದು ಕಬ್ಬಿಂದ ಒಂದೇ ಅಲ್ಲ, ಉಳಿದ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕಂತೇಳಿ ಇದು ಇದರ ಮುಖಾಂತರ ಒತ್ತಾಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಮತ್ತು ಇದು ಇದು ಆದ್ರೆ ಎಷ್ಟೋ ಎಷ್ಟೋ ರೈತರಿಗೆ ಅನುಕೂಲ ಆಕೈತಿ. ಮತ್ತು ಕೆಲವೊಂದು ರೈತರು ಎದಕ್ಕೆ ಹಿಂದೆ ತುಳಿಯಾಕ್ತಾರೆ ಅಂದ್ರೆ, ಈಗ ಒಬ್ಬೊಬ್ಬರು ರಾಜಕಾರಣಿಗಳ ಫಾಲೋವರ್ಸ್ ಅದಾರ, ಅವರು ಫ್ಯಾಕ್ಟ್ರಿ ಅದಾವು, ನಾವು ಅಲ್ಲಿ ಹೋದ್ವಿ ಅಂದ್ರೆ ನಮ್ಮನ್ನ ಹಿಡಿತಾರ ಅನ್ನೋ ದೃಷ್ಟಿಯಿಂದ ಅಂಜನ್ ಹಿಂದೆ ಕುಂಡ್ರಾಗ್ತೈತಿಲ್ಲ, ಅದನ್ನು ಮನಸ್ಸಿನಲ್ಲಿ ತೆಗಿಬೇಕು. ಎಲ್ಲರೂ ಕೂಡ ಒಕ್ಕಟ್ಟಾಗಿ ಹೋರಾಟ ಮಾಡ್ರೆ ನಾವು ಒಂದು ಇದ್ರಾಗ ಏನಾದರೂ ಒಂದು ರೈತರು ಎಲ್ಲರೂ ಸ್ವಾವಲಂಬಿ ಆಗಕ್ಕೆ ಒಂದು ಸಾಧ್ಯತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.